ನಮಸ್ಕಾರ ಸ್ನೇಹಿತರೆ, ತಾಯಿ ಶವದ ಜೊತೆಗಿದ್ದ ಮಗಳು, ಇದೊಂದು ಮನ ಕಲಕುವ ಘಟನೆಯ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಕುಂದಾಪುರದ ಕೊಟ್ಟೂರು ತಾಲೂಕಿನ ಗೋಪಾಡಿ ಗ್ರಾಮದ ಬಳಿ ಇರುವಂತಹ ದಾಸನ ಹಾಡಿಯ ಒಂದು ಗ್ರಾಮದಲ್ಲಿರುವಂತಹ ಜಯಂತಿ ಶೆಟ್ಟಿ ಅವರು, ಇವ್ರಿಗೆ ಹೆಚ್ಚು ಕಮ್ಮಿ ಅರವತ್ತೆರಡು ವರ್ಷ. ಇವ್ರಿಗೆ ಒಬ್ಬ ಮಗಳಿರ್ತಾರೆ, ಪ್ರಗತಿ ಶೆಟ್ಟಿ ಅನ್ನೋರು. ಇವರಿಗೆ ಮೂವತ್ತೆರಡು ವರ್ಷ ವಯಸ್ಸು. ಆದ್ರೆ ಈ ಮಗಳು ಹುಟ್ಟಿನಿಂದಲೇ ಬುದ್ಧಿಮಾಂದ್ಯಳಾಗಿರ್ತಾಳೆ. ಆದ್ರೂ ಸಹ ಮೂವತ್ತೆರಡು ವರ್ಷ ಆದ್ರೂ ಸಹ ಅರವತ್ತೆರಡು ವರ್ಷದ ವಯಸ್ಸಿನ ತಾಯಿ ಮಗಳನ್ನು ತುಂಬಾ ಜೋಪಾನವಾಗಿ ನೋಡ್ಕೋತಾ ಇರ್ತಾರೆ. ಆದ್ರೆ ಈ ತಾಯಿಗೆ ಆರೋಗ್ಯ ಸರಿ ಇರೋದಿಲ್ಲ, ಶುಗರು ಬಿ ಪಿಯಿಂದ ಬಳಲ್ತಾ ಇರ್ತಾರೆ. ಅವರೇ ಅನಾರೋಗ್ಯದಿಂದ ಬಳಲ್ತಾ ಇರುವಾಗ ಮಗಳು ಈ ಪರಿಸ್ಥಿತಿ ಅಂತ ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಸಹ ಎದುರದೆ ತನಗೆ ಎಲ್ಲವೂ ನನ್ನ ಮಗಳೇ ಅನ್ನೋದಕ್ಕೋಸ್ಕರ ತನ್ನ ಗಂಡನಿಂದ ಬಂದಂತಹ ಹಣದಿಂದ ಮಗಳನ್ನ ನೋಡ್ಕೋತಾ ಇರ್ತಾರೆ. ಆದ್ರೆ ಆ ಇದೇನೋ ಹೇಳ್ತಾರಲ್ಲ, ಆಯ್ಕೋ ತಿನ್ನೋ ಕೋಳಿ ಕಾಲ್ ಮುರಿದ್ರು ಅನ್ನೋ ಹಾಗೆ ಈ ಮಗಳಿಗೆ ಶುಗರ್ ಸಹ ಹುಟ್ಟಿನಿಂದನೇ ಬಂದಿರುತ್ತೆ. ಹಾಗಾಗಿ ಅವರ ಒಂದು ಕಾಲನ್ನ ಕತ್ತರಿಸ್ಬೇಕಾಗಿರುತ್ತೆ. ಇದಾದ್ಮೇಲೆ ತಾಯಿಗೆ ತುಂಬಾ ಕಷ್ಟ ಆಗುತ್ತೆ ಮಗಳನ್ನ ನೋಡ್ಕೊಳೋದು. ಆದ್ರೂ ಸಹ ಇವಳು ನನ್ನ ಮಗಳು, ನನ್ನ ಜೀವ, ನನ್ನ ಪ್ರಪಂಚ ಇವಳೇ ಅಂತ ಹೇಳಿ ತುಂಬಾ ಒಂದು ಕಷ್ಟಪಟ್ಟು, ಜೊತೆಗೆ ಅವರು ಅನಾರೋಗ್ಯದಿಂದ ಬಳಲ್ತಿದ್ರು ಸಹ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಹೀಗಾಗಿ ಒಂದು ದಿನ ಮೇ ಹನ್ನೆರಡರಂದು ಕೊಂಬಾಸಿ ಒಂದು ಆನೆಗುಡ್ಡದಲ್ಲಿರುವಂತಹ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಹೋಗಿ ದೇವರಲ್ಲಿ ಮೊರೆಯನ್ನ ಇಡ್ತಾರೆ. ದೇವರೇ, ನನ್ನ ಮಗಳು ಹುಷಾರಾಗ್ಲಿ, ಚೇತರಿಸ್ಕೊಳ್ಳಿ, ನನ್ನ ಮಗಳಿಗೊಂದು ಬೆಂಬಲವಾಗಿ, ಧೈರ್ಯವಾಗಿ, ಶಕ್ತಿಯಾಗಿ ನೀನ್ ನಮ್ ಜೊತೆ ನಿಲ್ಲಪ್ಪ ಅಂತ ಒಂದು ಪ್ರಾರ್ಥನೆಯನ್ನ ಇಡ್ತಾರೆ. ಅದಾದ್ಮೇಲೆ ಹದಿಮೂರನೇ ತಾರೀಕು ಕೊಟ್ಟೂರು ದೇವಸ್ಥಾನಕ್ಕೆ ಹೋಗೋಕೆ ಆಟೋಕ್ಕೆ ಮುಂಚೆನೆ ಫೋನ್ ಮಾಡಿರ್ತಾರೆ. ಸರ್, ನೀವು ಹಿಂಗೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ನೀವು ಬನ್ನಿ ಅಂತ ಹೇಳಿರ್ತಾರೆ. ಸರಿ ಅಂತ ಹೇಳ್ದಂತಹ ಆಟೋ ಚಾಲಕ ಮರುದಿನ ಫೋನ್ ಮಾಡ್ತಾರೆ. ಈ ಫೋನ್ ರಿಸೀವ್ ಮಾಡೋದಿಲ್ಲ. ಜಯಂತಿ ಅವರು ಫೋನ್ ರಿಸೀವ್ ಮಾಡ್ದಿರೋ ನೋಡೋದಕ್ಕೆ ಕಾರಣ, ಆ ಆಟೋ ಡ್ರೈವರ್ ಏನ್ ಅನ್ಕೋತಾರೆ, ಓ ಯಾವ್ದೋ ಬೇರೆ ಆಟೋ ನೋಡ್ಕೊಂಡು ಹೋಗಿರ್ಬೇಕು ಇವ್ರು ದೇವಸ್ಥಾನಕ್ಕೆ, ಅದಕ್ಕೆ ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತ ಸುಮ್ನಾಗ್ಬಿಡ್ತಾರೆ. ಅದ್ರಲ್ಲಿ ಇದ್ದಂತಹ ಸ್ಥಳೀಯರು ಅವರ ಮನೆ ಹಿಂದೆ ಬಾಗ್ಲು ಮುಂದೆ ಬಾಗ್ಲು ಎರಡೂ ಸಹ ಮುಚ್ಚಿರುತ್ತೆ. ಬೆಳಿಗ್ಗೆ ಟೈಮ್ ಸಹ ಕರೆಂಟ್ ಲೈಟ್ ಉರಿತಾನೆ ಇರುತ್ತೆ. ಅನುಮಾನ ಬರುತ್ತೆ, ಏ ಯಾಕೆ ಎರಡು ಡೋರು ಲಾಕ್ ಆಗಿದಾವೆ, ಲೈಟ್ ಉರಿತಾನೆ ಇದೆ ಬೆಳಿಗ್ಗೆ ನೈಟು ಎಲ್ಲ. ಒಂದ್ ದಿನ ನೋಡ್ತಾರೆ, ಎರಡ್ ದಿನ ನೋಡ್ತಾರೆ, ಮೂರ್ ದಿನ ನೋಡ್ತಾರೆ, ಅಯ್ಯೋ ಎಲ್ಲೋ ಹೋಗಿರ್ಬೇಕನ್ನೋ ಅಂತ ಸುಮ್ನಾಗ್ತಾರೆ. ಆದ್ರೆ ಒಂದು ದಿನ ರಾತ್ರಿ ಕೊಳೆತ ವಾಸನೆ ಅವ್ರ ಮನೆಯಿಂದ ಬರ್ತಾ ಇರುತ್ತೆ. ಮರುದಿನ ಬೆಳಿಗ್ಗೆ ಅಲ್ಲಿದ್ದಂತಹ ಸ್ಥಳೀಯರು ಮನೆಯ ಪಕ್ಕಕ್ಕೆ ಹೋಗಿ ನೋಡಿದಾಗ ಏನು ಕಾಣಿಸಲ್ಲ, ಯಾಕೆಂದ್ರೆ ಡೋರು ಎಲ್ಲ ಕ್ಲೋಸ್ ಆಗಿರುತ್ತೆ. ಆದ್ರೆ ವಾಸನೆ ಮಾತ್ರ ಮನೆ ಒಳಗಡೆಯಿಂದಾನೇ ಬರ್ತಾ ಇರುತ್ತೆ ಅನ್ನೋ ಒಂದು ಆ ಗೊತ್ತಾಗ್ತಾ ಇರುತ್ತೆ ಅಲ್ಲಿರೋರ್ಗೆ. ಓ, ಅವ್ರ ಅಮ್ಮ ನೋಡಿದ್ರೆ ಈ ತರ ಪೇಷಂಟ್ ಇದ್ರು, ಆದ್ರೂ ಮಗಳನ್ನ ನೋಡ್ಕೊಂತಾ ಇದ್ರು, ಇಲ್ಲ ಏನೋ ಆಗಿದೆ ಇಲ್ಲಿ ಅಂತ ಅನುಮಾನದಿಂದ ಅಲ್ಲಿ ಒಂದು ಗೋಪಾಡಿಯ ಅದ ಇದ ಅಧ್ಯಕ್ಷ ಆದಂತಹ ಸುರೇಶ್ ಶೆಟ್ಟಿ ಅವರಿಗೆ ಕರೆ ಮಾಡಿ ತಿಳಿಸ್ತಾರೆ, ಈ ತರ ಒಂದು ಅವ್ರ ಮನೆಯಲ್ಲಿ ಒಂದು ವಾಸನೆ ಬರ್ತಾ ಇದೆ, ನೀವು ಬನ್ನಿ ಸರ್ ಅಂತ ಹೇಳಿ ಹೇಳಿದಾಗ, ಮಾಹಿತಿಯನ್ನು ನೀಡಿದಾಗ ಅಲ್ಲಿಗೆ ಬಂದಂತಹ ಸುರೇಶ್ ಶೆಟ್ಟಿ ಅವರು ಸ್ಥಳೀಯರ ಸಹಾಯದಿಂದ ಕಿಟಕಿಯ ಮುಖಾಂತರ ಅಲ್ಲಿ ಏನಾಗಿದೆ ಅನ್ನೋದನ್ನ ನೋಡ್ತಾರೆ. ಅಲ್ಲಿ ನೋಡಿದಾಗ ಅಮ್ಮ ಮಗಳು ಇಬ್ರು ಕುಸಿದು ಬಿದ್ದಿರುವಂತಹ ಒಂದು ದೃಶ್ಯವನ್ನ ನೋಡಿ ನಿಜವಾಗ್ಲೂ ದಂಗಾಗ್ಬಿಡ್ತಾರೆ. ಆದ್ರೆ ಸುರೇಶ್ ಅವರು ಕೊಟ್ಟೂರಿನ ಪೊಲೀಸ್ ಠಾಣೆಗೆ ಒಂದು ಮಾಹಿತಿಯನ್ನ ನೀಡ್ತಾರೆ, ಈ ತರ ಒಂದು ಆಗಿದೆ, ಬನ್ನಿ ನೀವು, ದಾಸನಹಾಡಿಯಲ್ಲಿ ಈ ತರ ಒಂದು ಘಟನೆ ನಡೆದಿದೆ, ನೀವು ಬನ್ನಿ ಇಲ್ಲಿಗೆ ಅಂತ ಹೇಳಿದಾಗ ತಕ್ಷಣ ಬಂದಂತಹ ಪೊಲೀಸವರು ಸ್ಥಳೀಯರ ಸಹಾಯ ಮತ್ತೆ ಅಧ್ಯಕ್ಷರ ಸಹಾಯ, ಸುರೇಶ್ ಶೆಟ್ಟಿ ಅವರ ಸಹಾಯದಿಂದ ಬಾಗ್ಲನ್ನ ಹೊಡೆದು ಒಳಗಡೆ ಹೋಗಿ ನೋಡ್ತಾರೆ. ಅಲ್ಲಿ ನೋಡಿದಾಗ ತಾಯಿ ಶೌಚಾಲಯಕ್ಕೆ ಹೋಗಿ ಮರಳಿ ಬರುವಾಗ ಕುಸಿದು ಬಿದ್ದಿರುವಂತಹ ಘಟನೆಯನ್ನ ನೋಡ್ತಾರೆ. ಆದ್ರೆ ಮಗಳು ಒಂದು ಕಾಲಿಲ್ಲ, ಒಂದೇ ಕಾಲಲ್ಲಿ ತನ್ನ ಅಮ್ಮನ ಬಳಿ ಬಂದು ಅಮ್ಮನನ್ನು ತಬ್ಬಿಬ್ಬಾಡಿರುವಂತಹ ಘಟನೆಯನ್ನ ನೋಡಿ ಎಂಥವರಿಗೂ ಸಹ ಕರುಳು ಚುರುಕನ್ನ. ಆದ್ರೆ ನಾಲ್ಕು ದಿನದಂತಹ ಅನ್ನ ನೀರು ಏನೂ ಇಲ್ಲ ಮಗಳಿಗೆ. ಅಷ್ಟು ಚೆನ್ನಾಗಿ ನೋಡ್ಕೊಂತಿರುವಂತಹ ತಾಯಿ ಕಣ್ಮುಂದೆನೇ ಸತ್ತು ಬಿದ್ದಾಗ ಮಗಳು ಮಗಳು ಜೀವ ಹೆಂಗ್ ಹಂಬಲಿಸಿರ್ಬೇಕು, ತಾಯಿ ಜೀವ ಹೇಗ್ ಹೋಗಿರ್ಬೇಕು, ನನ್ನ ಮಗಳು ಮುಂದೆ ಯಾ ಯಾರ್ ಕಾಲ್ ಕೆಳಗಡೆ ಬಿಟ್ಟು ಹೋಗ್ಲಿ ಅನ್ನೋವಂತ ಮನಸ್ಥಿತಿಯಲ್ಲಿ ತಾಯಿ ಪ್ರಾಣ ಬಿಟ್ಟಿರ್ತಾರೆ. ಮುಂದೆ ನನಗ್ಯಾರು ಅನ್ನೋ ಸ್ಥಿತಿಯಲ್ಲಿ ಮಗಳು, ಅಮ್ಮ ನಾನ್ ನಿನ್ನ ಬಿಟ್ಟಿರಲ್ಲ, ನಿನ್ ಬೆನ್ನ ಹಿಂದೆನೆ ಬರ್ತೀನಿ ಅಂತ ಪ್ರಾಣ ಬಿಟ್ಟಂತಹ ಮಗಳ ಪರಿಸ್ಥಿತಿ ನಿಜವಾಗ್ಲೂ ಎಲ್ಲರಿಗೂ ಒಂದು ಒಂದು ಕ್ಷಣದಲ್ಲಿ ಕಣ್ಣಲ್ಲಿ ನೀರ್ ತರುವಂತಹ ಘಟನೆ ಈ ಒಂದು ವಿಷಯ ಆಗಿದೆ. ಸ್ನೇಹಿತರೆ, ನಮ್ಮ ಸರ್ಕಾರದಲ್ಲಿ ಕೊಡ್ತಿರ್ತಾರೆ, ಎರಡ್ ಸಾವಿರ ದುಡ್ಡು ಕೊಡ್ತಾರೆ, ಫ್ರೀ ಬಸ್ ಕೊಡ್ತಾರೆ. ಬೇಡ, ಚೆನ್ನಾಗಿದೀವಿ, ದುಡ್ಕೊ ತಿಂತೀವಿ ನಾವೆಲ್ರು, ಇಂಥವ್ರಿಗೆ ಕೊಡಿ, ಈ ಬುದ್ಧಿಮಾಂದ್ಯವ್ರಿಗೆ ಕೊಡಿ, ಅಂಗವಿಕಲರಿಗೆ ಕೊಡಿ, ಅವ್ರಿಗೆ ಎಷ್ಟೋ ಸಹಾಯ ಆಗುತ್ತೆ, ಎಷ್ಟೋ ಜೀವನ ಮಾಡ್ತಾರೆ, ನೆನೆಸ್ಕೋತಾರೆ, ದೇವ್ರು ನೀವು ನಮ್ಮ ಪಾಲಿಗೆ ಅಂತ ಹೇಳ್ತಾರೆ. ಚೆನ್ನಾಗಿರೋರ್ಗೆ ಕೈ ಕಾಲು ಗಟ್ಟಿ ಇರುತ್ತೆ, ದುಡ್ಕೊ ತಿಂತಾರೆ ಹೆಂಗೋ. ಆದ್ರೆ ಇಂಥವ್ರು ಎಲ್ಲೇ ಹೋಗ್ಬೇಕು? ಈ ತರ ಯಾರು ಇಲ್ದಿರೋ ಪರಿಸ್ಥಿತಿಲಿ ಮನೆ ಬಾಗ್ಲಾಕ್ತವ್ರು ಮತ್ತೆ ಮನೆ ಹೊರಗಡೆನೆ ಬರಲ್ಲ ಅಂತಂದ್ರೆ ಹೆಂಗ್ ಅನ್ಸ್ಬೇಕು? ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ಸರ್ಕಾರ ಇಂಥವ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಒಂದ್ ಸ್ವಲ್ಪ ಸಹಾಯನಾದ್ರೂ ಮಾಡ್ಬೇಕು. ಬುದ್ಧಿಮಂದಿಯವ್ರಿಗೆ, ಅಂಗ ಅಂಗವಿಕಲರಿಗೆ, ಇವರಿಗೆಲ್ಲ ಸಹಾಯ ಮಾಡಿದ್ರೆ ದೇವ್ರು ನಮ್ಗೆ ಎಲ್ಲೋ ಒಂದ್ ಕಡೆ ದಾರಿ ದೀಪ ಆಗ್ತಿದ್ದಾರೆ ಅಂತ ದೇವ್ರ ತರ ನೋಡ್ತಾರೆ. ಸ್ನೇಹಿತರೆ, ನಮ್ಗೆ ಹಣ ಬೇಕು, ಅಂತಸ್ತು ಬೇಕು, ಆ ನಾವು ಅಷ್ಟು ಮಾಡ್ಬೇಕು ಹಣನ, ಇಷ್ಟು ಮಾಡ್ಬೇಕು ಹಣನ ಅಂತ ಕಾಯ್ತಿರ್ತಾರೆ ಜನ. ಆದ್ರೆ ಎಲ್ಲದಕ್ಕಿಂತ ಹೆಚ್ಚು ಮುಖ್ಯವಾದದ್ದು ಆರೋಗ್ಯ. ಆರೋಗ್ಯವೇ ಭಾಗ್ಯ. ಹಿಂದಿನವ್ರು ಅಷ್ಟೆಲ್ಲ ಹೇಳಿಲ್ಲ, ಏನಿದ್ರೆ ಏನು ಆರೋಗ್ಯನ ಸರಿ ಇಲ್ಲ ಅಂದ್ರೆ ದುಡ್ಕೋ ತಿನ್ನೋದ್ ನೀನ್ ಹೆಂಗ್ ತಿಂತೀಯ ಅಂತ ಕೇಳ್ತಿದ್ರಾಗ. ಅದಕ್ಕೆ ದುಡ್ಡಿನ ಅಮಲ್ನಲ್ಲಿ ಇರ್ತಾ ಇರ್ಲಿಲ್ಲ ಹಿಂದೆ ಜನ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಇದ್ರು. ಈಗ ಆರೋಗ್ಯ ಹೆಂಗಾದ್ರೂ ಹಾಳಾಗ್ಲಿ, ನಮಗೆ ದುಡ್ಡು ಬೇಕು ಅನ್ನೋ ಪರಿಸ್ಥಿತಿ. ಆದ್ರೆ ಈ ಒಂದು ಘಟನೆ ನೋಡಿದ್ರೆ ನಿಜವಾಗ್ಲೂ ನಮ್ಗೆ ಆರೋಗ್ಯವೇ ಮುಖ್ಯ ಅನ್ಸುತ್ತೆ. ಯಾಕೆಂದ್ರೆ ಅಮ್ಮ ಅಮ್ಮ ಮಗಳು ಇಬ್ರು ಒಂದೇ ದಿನ ಒಂದೇ ಸಲ ಪ್ರಾಣ ಬಿಟ್ಟಿದ್ದಾರೆ ನೋಡಿ. ಆ ಮಗಳಿಗೆ ಏನೂ ಗೊತ್ತಾಗಲ್ಲ, ಬುದ್ಧಿಮಾಂದಿ. ಆ ತಾಯಿ ಮಗಳತ್ತ ಯೋಚನೆ ಮಾಡ್ತಾ ಪ್ರಾಣ ಬಿಟ್ಟಿರುವಂತಹ ಘಟನೆ ನಿಜವಾಗ್ಲೂ ಎಲ್ಲರಿಗೂ ಒಂದು ಕ್ಷಣ ಕಣ್ಣಲ್ಲಿ ನೀರನ್ನ ತರ್ಸುತ್ತೆ.
ಈ ತರ ಘಟನೆಗಳು ನಮ್ ಸುತ್ತಮುತ್ತ ಇರ್ತವೆ. ಬುದ್ಧಿಮಾಂದ್ಯ ಮಕ್ಕಳಾಗಿರ್ಬೋದು, ಅಂಗವಿಕಲ ಅಂಗವಿಕಲಾಗಿರುವಂತಹ ವ್ಯಕ್ತಿಗಳಾಗಿರ್ಬೋದು, ನಮ್ಮ ಸುತ್ತಮುತ್ತ ಇರುತ್ತೆ. ಇದ್ರ ಬಗ್ಗೆ ಸರ್ಕಾರ ನಿಜವಾಗ್ಲೂ ಒಂದು ಗಮನ ಹರಿಸಿ ಅವರಿಗೆ ಒಂದು ದಾರಿದೀಪವಾಗಿ ನಿಂತ್ರೆ ಎಷ್ಟೋ ಜನ ತಮ್ಮ ಜೀವನವನ್ನು ಮುಂದೆ ಸಾಗಿಸ್ತಾರೆ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಿಮ್ಮ ಮಾಹಿತಿಯನ್ನ ನಮ್ಗೆ ತಿಳಿಸಿ. ಇನ್ನಷ್ಟು ನೀವು ಮಾಹಿತಿ ತಿಳಿಸ ತಿಳಿಸಿದಷ್ಟು ನಾವು ನಿಮಗೆ ವಿಷಯವನ್ನ ಇನ್ನೂ ಹೆಚ್ಚೆಚ್ಚು ತಿಳಿಸ್ಬೋದು ಅಂತ ಕೇಳ್ಕೊತಾ ಇದ್ದೀನಿ. ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.